ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಡಿಸೆಂಬರ್ 21, 2025ರ ದಿವಸ ನೀವೊಂದು ಈ ಪುಟ್ಟ ಕೆಲಸ ಮಾಡಿ ನೋಡಿ, ಏನಾಗುತ್ತೆ ಅಂತ ಹೇಳಿದರೆ ನೀವು ಎಣಿಸಿದ ಕಾರ್ಯ ಎಲ್ಲ 100ಗೆ 100% ನಿಜ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ಡಿಸೆಂಬರ್ 21 ಉಂಟಲ್ಲ, ಭಾನುವಾರ ಬರುತ್ತೆ. ಭಾನುವಾರ ಬರುತ್ತೆ ಅಂತ ಹೇಳ್ಕೊಂಡು ಆರಾಮಾಗಿ, ಸಂಡೇ ಅಲ್ವಾ, ಹೇಗೋ ರಜೆ ಮಜಾ ಮಾಡುವ ಅಂತ ಹೇಳ್ಕೊಂಡು ಆರಾಮಾಗಿ ಮಲಗಬೇಡಿ, ಆಯಿತಾ? ಆ ದಿವಸ ನಿಮ್ಮ ಜೀವನ ಬದಲಾಗುವ ಸಮಯ. ಯಾಕೆ ಅಂತ ಹೇಳಿದರೆ, 21ನೇ ತಾರೀಕಿಂದ ಏನಾಗುತ್ತೆ ಅಂತ ಹೇಳಿದರೆ, ಹಗಲು ತುಂಬ ಕಡಿಮೆ ಆಗುತ್ತೆ, ರಾತ್ರಿ ನಿಮಗೆ ಜಾಸ್ತಿಯಾಗಿ ಕಾಣಿಸುತ್ತೆ. ಅಂದರೆ ನಿಮಗೆ ಬೇಗನೆ ಕತ್ತಲಾಗುತ್ತೆ, ಆಯಿತಾ? ಮತ್ತು ಬೆಳಿಗ್ಗೆ ಬೆಳಕಾಗುವುದು ಕೂಡ ತುಂಬ ಲೇಟು. ನೋಡಿ, ಇದು ಕೂಡ ಒಂದು angel number ಆಗಿರುತ್ತೆ. ಯಾಕೆ ಅಂತ ಹೇಳಿದರೆ, ಡಿಸೆಂಬರ್ ಅಂತ ಹೇಳಿದರೆ 12ನೇ ತಿಂಗಳು, 12 ಬರುತ್ತೆ, ಮತ್ತು 21ನೇ ತಾರೀಕು. ಆದ್ರಿಂದ ಉಂಟಲ್ಲ 12 ಮತ್ತು 21 ಉಂಟಲ್ಲ angel number ಅಂತ ಕೂಡ ಹೇಳ್ತಾರೆ. ಇವಾಗ ನಿಮಗೆ ಪದೇ ಪದೇ ಉಂಟಲ್ಲ ಎಲ್ಲಾದರೂ 12 ಮತ್ತು 21 ನಂಬರ್ ನಿಮಗೆ ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಏನು ಅದರ ಅರ್ಥ ಅಂತ ಹೇಳ್ಕೊಂಡು ಹೇಳಿದರೆ, ನಾನು ಹೇಳಿದರೆ ನಿಮಗೆ ಬೇಸರ ಆಗಬಹುದು, ಆದರೆ ನಿಮ್ಮ ಜೀವನದಲ್ಲಿ ನಡೀತಾ ಇರುವ ಘಟನೆನೇ ಇದು, ಆಯಿತಾ? ನಿಮಗೆ ಉಂಟಲ್ಲ ಇದು ನಿಜ ಅಂತ ಎಣಿಸ್ಕೊಳ್ಬೋದು ನಿಮ್ಮ ಜೀವನದಲ್ಲಿ, ಹೌದು ನಾನು ಈ ಥರನೇ ಇದ್ದೇನೆ ಅಂತ ಹೇಳ್ಕೊಂಡು ಹೇಳ್ಬೋದು. ಆದ್ರಿಂದ ನಿಮ್ಮ ಜೀವನ ಈ ಥರ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಾನು ಹೇಳಿದ ಹಾಗೆ ದಯಮಾಡಿ ಅದನ್ನೆಲ್ಲ ಆ ದಿನನೇ, ಅಂದರೆ ಡಿಸೆಂಬರ್ 21ನೇ ದಿನನೇ ಬಿಟ್ಟು ಉಂಟಲ್ಲ, ಅದರ ನಂತರ 22ನೇ ತಾರೀಕರಿಂದ ನೀವು ಹೊಸ ಮನುಷ್ಯರಾಗಿ ಜೀವನ ಮಾಡಬೇಕು. ಯಾಕೆಂತ ಹೇಳಿದರೆ ಆ ದಿನ ನೀವು ಏನೆಲ್ಲ ಎಣಿಸ್ಕೊಳ್ತೀರ ನೋಡಿ, ಅಂದರೆ ಡಿಸೆಂಬರ್ 21ನೇ ತಾರೀಕು ಎಲ್ಲದೂ ಕೂಡ ನೆರವೇರುತ್ತೆ. ನೀವು ಹಿಂದೆ ಆಗಿದ್ದ ಬಗ್ಗೆ ಯಾವುದು ಕೂಡ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಮುಂದೆ ಉಂಟಲ್ಲ, ಡಿಸೆಂಬರ್ 21ರ ತಾರೀಕು ನಂತರ ಉಂಟಲ್ಲ, ನಿಮ್ಮ ಮುಂದಿನದ್ದು ಬಗ್ಗೆ ಮಾತ್ರ ಆಲೋಚನೆ ಮಾಡಿಬಿಟ್ರೆ ಹಿಂದೆ ತಿರುಗಿ ಕೂಡ ನೋಡಬೇಡಿ. ನೀವು ಒಂದು 5 ವರ್ಷ ಅಂತ ಹೇಳ್ಕೊಂಡು ಒಂದು ಟೈಮ್ ಇಟ್ಕೊಳ್ಳಿ, ಇಲ್ದಿರ 10 ವರ್ಷ ಅಂತ ಹೇಳ್ಕೊಂಡು ಇಟ್ಕೊಳ್ಳಿ. ಇಷ್ಟರ ಒಳಗೆ ನಾನು ಸಕ್ಸಸ್ ಆಗಿ ತೋರಿಸ್ತೇನೆ, ಇಷ್ಟರ ಒಳಗೆ ನಾನು ಏನಾದರೂ ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿದ್ದರೆ ಅದನ್ನು ಮಾಡಿ ತೋರಿಸ್ತೇನೆ ಅಂತ ಹೇಳ್ಕೊಂಡು ಒಂದು ಟೈಮ್ ಇಟ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಉಂಟಲ್ಲ ಸ್ವಲ್ಪ ಜಾಸ್ತಿ ಎನರ್ಜಿ ಉಂಟು ಅಂತ ಹೇಳ್ಕೊಂಡಾದರೆ 2 ವರ್ಷ, 3 ವರ್ಷ, 10 ವರ್ಷ, 5 ವರ್ಷ ಹೀಗೆ ಆಯಿತಾ. ಇಷ್ಟರೊಳಗೆ ನನಗೆ ಕೆಲಸ ಆಗಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರೆ ನಿಮಗೆ 100ಗೆ 100% ಆ ದಿವಸ ನೀವು ಏನು ಎಣಿಸಿದ್ರೂ ಕೂಡ ನಿಜ ಆಗುತ್ತೆ. ನೋಡಿ, ನಿಮಗೆ ಉಂಟಲ್ಲ 12 ಮತ್ತು 21 ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡಾದರೆ, 12 21 ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನಿಮಗೆ ಗೊತ್ತೇ ಇಲ್ಲ ಈ ವಿಷಯ ಏನಂತ ಹೇಳಿದ್ರೆ, ನೀವು ಬೇರೆಯವರ ಮೇಲೆ ಡಿಪೆಂಡ್ ಆಗಿದ್ದೀರಾ ಅಂತ ಹೇಳ್ಕೊಂಡು ನೀವು ಎಣಿಸ್ಕೊಳ್ತೀರಾ, ಇಲ್ಲಪ್ಪ ನಾನು ಯಾರ ಮೇಲೆ ಡಿಪೆಂಡ್ ಆಗಿಲ್ಲ ಅಂತ ಹೇಳ್ಕೊಂಡು. ಆದರೆ ಉಂಟಲ್ಲ ನಿಮಗೆ ದೇವರು ಸೂಚನೆ ಕೊಡ್ತಾ ಇದ್ದಾರೆ, ಆಯಿತಾ? ನೀನು ಬೇರೆಯವರ ಮೇಲೆ ಡಿಪೆಂಡ್ ಆಗಿದ್ದೀಯಾ, ನೀನು ಅದರಿಂದ ಹೊರಗಡೆ ಬರಬೇಕು ಅಂತ ಹೇಳ್ಕೊಂಡು. ಅಥವಾ ಅಟ್ಯಾಚ್ಮೆಂಟ್ ಎನರ್ಜಿಯಲ್ಲಿ ಇದ್ದೀಯಾ, ಅಂದರೆ ಯಾರನ್ನು ತುಂಬ ಅಟ್ಯಾಚ್ ಆಗಿದ್ದೀಯಾ, ಅವರನ್ನು ಬಿಡಲಿಕ್ಕೆ ನಿಮಗೆ ಆಗ್ತಾ ಇಲ್ಲ, ಬಿಡಬೇಕು ಅಂತ ಹೇಳ್ಕೊಂಡು ಮನಸ್ಸು ಮಾಡಿದ್ರು ಕೂಡ ಬಿಡಲಿಕ್ಕೆ ಆಗ್ತಾ ಇಲ್ಲ, ತುಂಬ ಕಷ್ಟಪಡ್ತಿದ್ದೇನೆ, ಆದರೆ ಕೂಡ ಅವರು ಪದೇ ಪದೇ ಏನೋ ಒಂದು ನೆನಪು ಬರ್ತಾ ಇರುತ್ತೆ, ಹಳೆಯದು ಎಲ್ಲ ನೆನಪು ಬರ್ತಾ ಇರುತ್ತೆ.
ಅದೆಲ್ಲ ನಿಮ್ಮ ಮನಸ್ಸಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದೆಲ್ಲ ಉಂಟಲ್ಲ ನಿಮಗೆ ಮುಂದೆ ಬರಲಿಕ್ಕೆ ಬಿಡುವುದಿಲ್ಲ. ಆದ್ರಿಂದ ಉಂಟಲ್ಲ ದೇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಿಮಗೆ ಇದು ಸೂಚನೆ ಕೊಡ್ತಾರೆ, ಆಯ್ತಾ? ಇಷ್ಟು ದಿವಸ ಉಂಟಲ್ಲ ನೀನು ಬೇರೆಯವರ ಹತ್ರ ಡಿಪೆಂಡ್ ಆಗಿದ್ದೀಯಾ, ತುಂಬ ಅವಮಾನ ಅನುಭವಿಸಿದ್ದೀಯಾ, ಅವರು ನಿಮಗೆ ಯಾವುದಾದ್ರೂ ವಿಷಯದಲ್ಲಿ ಅವಮಾನ ಮಾಡ್ತಾ ಇರ್ತಾರೆ, ಅದು ನಿಮಗೆ ಗೊತ್ತೇ ಇಲ್ಲ, ಅವರು ಅವಮಾನ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನೀವು ಎಣಿಸ್ತೀರಾ ಏನಂತ ಹೇಳಿದ್ರೆ, ನಂದು ಒಳ್ಳೇದಕ್ಕೆ ಮಾತಾಡ್ತಿದ್ದಾರೆ, ನನ್ನ ಮನೆಯವರೆಲ್ಲ ಮಾತಾಡ್ಲಿ ಬಿಡಿ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಎಣಿಸ್ತೀರಾ. ಆದ್ರೆ ಉಂಟಲ್ಲ ಅವರು ನಿಮ್ಮನ್ನು ಕೆಳಗೆ ಹಾಕ್ಲಿಕ್ಕೆ ನೋಡ್ತಾ ಇರ್ತಾರೆ ಅಂತ ಹೇಳ್ಕೊಂಡು ಕೂಡ ಗೊತ್ತಿರೋದಿಲ್ಲ. ಎರಡನೇದು ಉಂಟಲ್ಲ ಅಟ್ಯಾಚ್ಮೆಂಟ್ ಕೂಡ ಹಾಗೆ, ಯಾರ ಮೇಲೆ ಜಾಸ್ತಿ ಅಟ್ಯಾಚ್ಮೆಂಟ್ ಇಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮನ್ನು ಯಾರು ಯಾವ ರೀತಿಯಲ್ಲಿ ನೋಡ್ತಾರೆ ಆಯ್ತಾ, ಅದೇ ರೀತಿಯಲ್ಲಿ ನೀವು ಕೂಡ ಅವರನ್ನು ನೋಡಿ, ಆಯ್ತಾ? ಯಾರಾದರೂ ನಿಮಗೆ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಎಣಿಸಿದ್ರೆ ನೀವು ಕೂಡ ಇಗ್ನೋರ್ ಮಾಡಿ. ನೀವೇ ಪದೇ ಪದೇ ಹೋಗಿ ಅವರ ಹತ್ರ ಹೋಗಿ ಸಾರಿ ಕೇಳೋದು, ಆಯ್ತಾ, ನನ್ನನ್ನು ಕ್ಷಮಿಸು ಅಂತ ಹೇಳ್ಕೊಂಡು ಕೇಳೋದು, ಪದೇ ಪದೇ ಹೋಗಿ ನಿಮ್ಮದು ತಪ್ಪಿಲ್ಲ ಅಂತ ಹೇಳಿದ್ರು ಕೂಡ ಅವರ ಹತ್ರ ಹೋಗಿ ನನ್ನ ಹತ್ರ ಮಾತಾಡು ಮಾತಾಡು ಅಂತ ಹೇಳ್ಕೊಂಡು ಹೇಳುದು, ಮಾತು ಬಿಡಬೇಡ ಅಂತ ಹೇಳ್ಕೊಂಡು ಹೇಳುದು, ಹಾಗೆಲ್ಲ ಮಾಡಲಿಕ್ಕೆ ಹೋಗ್ಬೇಡಿ. ಅದು ನಿಮಗೆ ಆ ಥರದ್ದು ಯಾವ ಬುದ್ಧಿ ಇದ್ರೂ ಕೂಡ ಉಂಟಲ್ಲ, ಈ 21ನೇ ತಾರೀಕಿಗೆ ಸ್ಟಾಪ್ ಮಾಡಿ. ಡಿಸೆಂಬರ್ 21ರ ನಂತರ ಉಂಟಲ್ಲ ನೀವು ಈ ಕೆಲಸ ಮಾಡಿದ್ರೆ ಉಂಟಲ್ಲ, ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ನೋಡಿ, ಅವರು ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ನಿಮ್ಮ ಮಾತಿಗೆ ಮರ್ಯಾದೆ ಕೊಡದೆ ಉಂಟಲ್ಲ, ನಿಮ್ಮನ್ನು ಉಂಟಲ್ಲ ಇಗ್ನೋರ್ ಮಾಡ್ತಾ ಇದ್ರು ನೋಡಿ, ಅವರು ಕೂಡ ನಿಮ್ಮನ್ನು ಹುಡುಕಿಕೊಂಡು ಮಾತಾಡ್ಕೊಂಡು ಬರ್ತಾರೆ, ಆಯ್ತಾ? ಆದ ಕಾರಣಕ್ಕೆ ನೀವಾಗಿ ಯಾವತ್ತೂ ಕೂಡ ಇದು ತಲೆ ಬಾಗಿಸ್ಲಿಕ್ಕೆ ಹೋಗಬೇಡಿ. ನಿಮ್ಮ ತಪ್ಪಿಲ್ಲ ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ಕೂಡ ತಪ್ಪಿಸಿದು ತಲೆ ಬಾಗ್ಲಿಕ್ಕೆ ಹೋಗಬೇಡಿ. ಅವರಾಗೆ ಮಾತಾಡ್ಕೊಂಡು ಬರ್ತಾರೆ ನಿಮ್ಮ ಅಗತ್ಯ ಇದ್ದರೆ, ಆಯ್ತಾ? ನಿಮ್ಮ ಅಗತ್ಯ ಇಲ್ಲ ಅಂತ ಹೇಳ್ಕೊಂಡಾದ್ರೆ ಅಲ್ಲಿಗೆ ಬಿಟ್ಟು ಬಿಡಿ, ಆಯ್ತಾ? ನಮಗೆ ಅವ್ರದ್ದು ಅಗತ್ಯ ಮುಗ್ದಿದೆ, ಅವರಿಗೆ ನಮಗೆ ಅಗತ್ಯ ಇಲ್ಲ ಅಂತೆ, ನಮಗೆ ಯಾಕೆ ಅವ್ರದ್ದು ಅಗತ್ಯ ಅಂತ ಹೇಳ್ಕೊಂಡು ಅಲ್ಲಿಗೆ ಬಿಟ್ಟು ಬಿಡಿ. ಅದ್ರ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಯೂನಿವರ್ಸೇ ಉಂಟಲ್ಲ ಹೊಸ ಮನುಷ್ಯರ ಪರಿಚಯ ಮಾಡುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಹಳೆಯ ನೀರು ಹೋಗಿ ಹೊಸ ನೀರು ಬರಬೇಕಲ್ವಾ, ಆ ಕಾರಣದಿಂದ ಹಳೆಯ ನೀರನ್ನು ದೇವರೇ ನಿಮ್ಮ ಜಾಗದಿಂದ ದೂರ ಮಾಡ್ತಾ ಇರ್ತಾರೆ, ಅಂದ್ರೆ ಹಳೆಯ ಮನುಷ್ಯರನ್ನು ಅಥವಾ ಹಳೆಯ ವ್ಯಕ್ತಿಯನ್ನು. ಅದರ ನಂತರ ನಿಮಗೆ ಹೊಸ ಹೊಸ ವ್ಯಕ್ತಿಯನ್ನು ದೇವರೇ ಕಳಿಸ್ತಾರೆ. ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಿಮಗೆ ಸಪೋರ್ಟಿವ್ ಆಗಿ ಇರ್ತಾರೆ. ನಿಮ್ಮ ಜೀವನದಲ್ಲಿ ಏನೆಲ್ಲ ಆಸೆ ಪಡ್ತೀರಿ ನೋಡಿ, ಅದಕ್ಕೆಲ್ಲ ಕೂಡ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಿಮ್ಮ ಜೀವನದಲ್ಲಿ ಏನೆಲ್ಲ ಆಸೆ ಇದೆ ನೋಡಿ, ಅದೆಲ್ಲ ಈಡೇರುವ ರೀತಿಯಲ್ಲಿ ಮಾಡ್ತಾರೆ. ಆದ್ರಿಂದ ಉಂಟಲ್ಲ ನೀವು ಕಳೆದು ಹೋದವರನ್ನು, ಬಿಟ್ಟು ಹೋದವರ ಬಗ್ಗೆ ಆಲೋಚನೆ ಮಾಡಿಕೊಂಡು ಇನ್ನೂ ನಿಮ್ಮ ಜೀವನ ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಬಿಟ್ಟು ಹೋದವರು ಹೋದ್ರು, ಆಯ್ತಾ? ಪುನಃ ಒಂದು ವೇಳೆ ನಿಮ್ಮನ್ನು ಹುಡುಕಿ ಬಂದರೂ ಕೂಡ ನೀವು ಒಂದು ಸಲ ಆಲೋಚನೆ ಮಾಡಬೇಕು. ಯಾಕಂತ ಹೇಳಿದ್ರೆ ನಿಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ಅಥವಾ ನೀವು ತುಂಬ ಅವರನ್ನು ಹಚ್ಕೊಂಡಿರುವಾಗ ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅವರು ನಿಮಗೆ ಪುನಃ ಜೀವನದಲ್ಲಿ ಬೇಕಾ ಅಂತ ಹೇಳ್ಕೊಂಡು ಒಂದು ಸಲ ಆಲೋಚನೆ ಮಾಡಿ ಅದರ ನಂತರ ಪುನಃ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ. ಇವಾಗ ನಾನು ಹೇಳ್ತೇನೆ ಏನಂತ ಹೇಳಿದ್ರೆ, ಡಿಸೆಂಬರ್ 21ನೇ ತಾರೀಕಿಗೆ ಏನು ಮಾಡಬೇಕು ನಿಮ್ಮ ಜೀವನದಲ್ಲಿ ಮುಂದೆ ಬರಬೇಕು ಅಂತ ಹೇಳಿದ್ರೆ, ಇವಾಗ ಹೆಣ್ಣು ಮಕ್ಕಳು ಗೃಹಿಣಿಯರಾಗಿದ್ರೆ ಉಂಟಲ್ಲ, ನೀವು ಡಿಪೆಂಡ್ ಆಗಿಯೇ ಇರ್ತೀರ, ಆಯ್ತಾ? ಅಂದರೆ ಎಲ್ಲರೂ ಕೂಡ ಅಲ್ಲ, ಜಾಸ್ತಿ ಜನ ಡಿಪೆಂಡ್ ಆಗಿರ್ತೀರ ಅದು ಗಂಡನ ಜೊತೆ. ಒಂದೊಂದು ರೂಪಾಯಿ ಕೊಡುವಾಗ ಕೂಡ ನಿಮಗೆ ಅವಮಾನ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ, ಆಯ್ತಾ? ನಿಮಗೆ ಅದು ಗೊತ್ತೇ ಆಗಿರಲ್ಲ, ನನ್ನ ಗಂಡ ಅಲ್ಲ ಬೈತಾರೆ ಬಿಡಿ ಅಂತ ಹೇಳ್ಕೊಂಡು ನೀವು ಎಣಿಸ್ತೀರ.
ಆದರೆ ಉಂಟಲ್ಲ, ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಈ ಡಿಸೆಂಬರ್ 21ನೇ ತಾರೀಕಿಗೆ ಏನು ಮಾಡಿ ಅಂತ ಹೇಳಿದರೆ, ಮಧ್ಯಾಹ್ನ 12 ಗಂಟೆ 21 ನಿಮಿಷದ ಸಮಯದಲ್ಲಿ, ಆಯಿತಾ, ಮಧ್ಯಾಹ್ನ 12 ಗಂಟೆ 21 ನಿಮಿಷದಲ್ಲಿ ಒಂದು ಪಲಾವ್ ಎಲೆಯನ್ನು ತಗೊಳ್ಳಿ. ಪಲಾವ್ ಎಲೆಯಲ್ಲಿ ತಗೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಯಾರಿಗೂ ಡಿಪೆಂಡ್ ಆಗಿರುವುದಿಲ್ಲ, ನಮಗೆ ಇಷ್ಟು ತಿಂಗಳಿಗೆ ಸಂಬಳ ಬರುವಂತಹ ಕೆಲಸ ಸಿಗಬೇಕು ಅಂತ ಹೇಳ್ಕೊಂಡು ನೀವು ಏನು ಮಾಡಿ ಅಂತ ಹೇಳಿದ್ರೆ ಪಲಾವ್ ಎಲೆಯಲ್ಲಿ ಬರೀರಿ, ಆಯಿತಾ. ನನಗೆ ಇಷ್ಟು ತಿಂಗಳಿಗೆ ಸಂಬಳ ಬರುವ ಕೆಲಸ ಸಿಗಬೇಕು ಅಂತ ಹೇಳ್ಕೊಂಡು. ಮತ್ತು ರೆಡ್ ಇಂಕಲ್ಲಿ ಬರೆಯಿರಿ, ಆಯಿತಾ, ರೆಡ್ ಇಂಕಲ್ಲೇ ಬರೆಯಿರಿ. ನಾನು ಏನು ಬರ್ದಿದೆ ಅಂತ ಹೇಳಿದರೆ 10,000, ಆಯಿತಾ, ಪ್ರತಿ ತಿಂಗಳು 10,000 ಸಂಬಳ ಬರುವ ಕೆಲಸ ಬೇಕು ಅಂತ ಹೇಳ್ಕೊಂಡು. ಗೃಹಿಣಿಯರಿಗೆ ಸಾಕಾಗ್ತದೆ, ಆಯಿತಾ, ಅದಕ್ಕಿಂತ ದೊಡ್ಡ ಸಂಬಳ ಬೇಕಂತ ಹೇಳ್ಕೊಂಡು ಇಲ್ಲ. ಯಾಕಂತ ಹೇಳಿದರೆ ಮನೆಗೆ ಬೇಕಾಗಿದ್ದ ಎಲ್ಲ ವಸ್ತು ಕೂಡ ಗಂಡ ತಂದು ಕೊಡ್ತಿರ್ತಾರೆ. ಇವಾಗ ನಿಮಗೆ ಅಗತ್ಯ ಇರುವುದು ಏನಂತ ಹೇಳಿದರೆ ಬಟ್ಟೆ ತಗೊಳ್ಳಿಕ್ಕೆ, ಅಥವಾ ನಿಮಗೆ ಮೇಕಪ್ ಐಟಮ್ ತಗೊಳ್ಳಿಕ್ಕೆ, ಅಥವಾ ಬೇರೆ ಏನಾದರೂ ನಿಮಗೆ ತಗೊಳ್ಳಿಕ್ಕೆ ಆಸೆ ಇರ್ತದೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಸ್ವಲ್ಪ ಒಡವೆ ಮಾಡಿಸ್ಕೊಳ್ಬೇಕು, ಹಾಗೆಲ್ಲ ಇರ್ತದೆ ನೋಡಿ ಆಸೆ. ಅಂದರೆ ಗಂಡನ ಇದು ಸಂಬಳ ಎಲ್ಲ ನಾವು ಜೀವನಕ್ಕೆ ಹೋಗ್ತದೆ, ನಮಗೆ ಬೇರೆ ಎಲ್ಲ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವವರು ಉಂಟಲ್ಲ, ಸ್ವಲ್ಪ ಜಾಸ್ತಿ ಸಂಬಳವನ್ನು ಬರೆಯಿರಿ, ಆಯ್ತಾ. ನಾನು ಸುಮ್ಮನೆ ಬರೆದು ತೋರಿಸಿದ್ದು, ಆಯ್ತಾ, 10,000 ಸಂಬಳ ಸಿಗುವ, ಅಂದರೆ ಪ್ರತಿ ತಿಂಗಳು 10,000 ಸಂಬಳ ಬರುವ ಕೆಲಸ ಬೇಕು ಅಂತ ಹೇಳ್ಕೊಂಡು. ನೀವು ಬೇಕಾದರೆ ಜಾಸ್ತಿ ಬರೀರಿ. ಇದನ್ನು ಬರೆದು ಏನು ಮಾಡಬೇಕು ಅಂತ ಹೇಳಿದರೆ, ಮಧ್ಯಾಹ್ನ 12 ಗಂಟೆ 21 ನಿಮಿಷದ ಸಮಯದಲ್ಲಿ ಇದನ್ನು ಸುಡಬೇಕು, ಆಯ್ತಾ. ಇದನ್ನು ಸುಟ್ಟು ಏನು ಮಾಡಬೇಕು ಅಂತ ಹೇಳಿದರೆ ಗಾಳಿಯಲ್ಲಿ ಬಿಡಬೇಕು, ಆಯ್ತಾ. ಗಾಳಿಯಲ್ಲಿ ಬಿಡುವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ನನಗೆ ಇಷ್ಟು ಸಂಬಳ ಬರುವ ಕೆಲಸ ಬೇಕೇ ಬೇಕು, ಆಯ್ತಾ, ನನಗೆ ಈ ವರ್ಷದಲ್ಲಿ ನಾನು ಇಷ್ಟು ವರ್ಷ ನೋಡಿ ಕೆಲಸ ಮಾಡಿಕೊಂಡು ಬರಲಿಲ್ಲ, ಇನ್ನು ಮುಂದೆ ನನಗೆ ಯಾವುದಾದ್ರೂ ಒಂದು ಕೆಲಸವನ್ನು ನೀನೇ ಹುಡುಕಿ ಕೊಡಬೇಕು ಅಂತ ಹೇಳ್ಕೊಂಡು ನೀವು ಯೂನಿವರ್ಸ್ ಹತ್ರ ಹೇಳ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಯಾವುದೋ ಒಂದು ರೂಪದಲ್ಲಿ ಉಂಟಲ್ಲ ಒಂದು ಕೆಲಸಕ್ಕೆ ಆಫರ್ ಬರ್ಬೋದು, ಅಥವಾ ನಿಮಗೆ ಅದೃಷ್ಟ ಒಳ್ಳೇದಿದ್ರೆ ಉಂಟಲ್ಲ ಯೂಟ್ಯೂಬಲ್ಲಿ ಕೂಡ ಮುಂದೆ ಬರ್ಬೋದು, ಯೂಟ್ಯೂಬ್ ಎಲ್ಲ ಮಾಡಲಿಕ್ಕೆ ಮನಸ್ಸು ಉಂಟು ಅಂತ ಹೇಳ್ಕೊಂಡು. ಕೆಲವರು ಏನಂತ ಹೇಳಿದ್ರೆ ನಿಮಗೆ ಟೈಲರಿಂಗ್ ಎಲ್ಲ ಬಂದರೆ ಉಂಟಲ್ಲ ಅದರಲ್ಲಿ ಕೂಡ ಆಫರ್ ಬರ್ಬೋದು. ನಿಮಗೆ ಯಾವುದು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ಕೊಂಡು ಕೆಲವರಿಗೆ ಮನಸ್ಸಿರ್ತದೆ. ಮನೆಯಲ್ಲೇ ಕೂತ್ಕೊಂಡು ಉಂಟಲ್ಲ ಬಟ್ಟೆ ವ್ಯಾಪಾರ ಮಾಡಬಹುದು, ಅಥವಾ ಟ್ಯೂಷನ್ ಮಾಡಬಹುದು, ಅಥವಾ ಆನ್ಲೈನ್ ಬಿಸ್ನೆಸ್ ಮಾಡ್ಬೋದು. ಏನಾದರೂ ಕೂಡ ಮಾಡಲಿಕ್ಕೆ ನಿಮಗೆ ಒಂದು ಏನಾದರೂ ಒಂದು ಆಫರ್ ಬಂದೇ ಬರುತ್ತೆ. ಆವಾಗ ನೀವು ಬಂದಾಗ ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಮಾಡಲಿಕ್ಕೆ ಆಗುದಿಲ್ಲ, ನನಗೆ ಮನೆದು ಕೆಲಸವೇ ಜಾಸ್ತಿ ಆಯಿತು, ಇನ್ನೂ ಇದನ್ನೆಲ್ಲ ನನಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ನೀವು ಬಿಟ್ಟರೆ ಉಂಟಲ್ಲ, ನಿಮ್ಮ ಜೀವನ ಕಡೆಗೆ ಪುನಃ ಲಾಸ್ಟಿಗೆ ಹೀಗೆ ಆಗಿರ್ತದೆ. ಬೇರೆಯವ್ರ ಹತ್ರ ಕೈ ಚಾಚು, ಅಂದರೆ ನಿಮ್ಮ ಗಂಡನ ಬಳಿ ಅಥವಾ ಅಪ್ಪನ ಬಳಿ ಯಾರ ಹತ್ರ ಆದರೂ ಕೈ ಚಾಚಿಕೊಂಡೇ ಇರಬೇಕಾದ ಪರಿಸ್ಥಿತಿ ಬರ್ತದೆ. ಆದ್ರಿಂದ ಉಂಟಲ್ಲ ನಿಮಗೆ ಸ್ವಂತ ಸಂಪಾದನೆ ಮಾಡಬೇಕು, ಸ್ವಲ್ಪ ಆದರೂ ಹಣ ನಿಮ್ಮದು ಅಂತ ಹೇಳ್ಕೊಂಡು ಇರಬೇಕು ಅಂತ ಹೇಳ್ಕೊಂಡು ಆದರೂ ಉಂಟಲ್ಲ, ಅಂದರೆ ಗಂಡ ಬೇಕಾದರೆ ಎಷ್ಟು ಲಕ್ಷ ಬೇಕಾದರೆ ಸಂಪಾದನೆ ಮಾಡಲಿ, ಅದು ಗಂಡನ ಸಂಪಾದನೆ ಆಗ್ತದೆ ಬಿಟ್ಟರೆ ನಮ್ಮ ಸಂಪಾದನೆ ಆಗಿರುವುದಿಲ್ಲ. ನಮ್ಮದು ಉಂಟಲ್ಲ 1,000 ದುಡಿದ್ರು ಕೂಡ ನಮಗೆ ಅದೊಂದು ಖುಷಿ ಇರ್ತದೆ, ಅದು ನಾನು ದುಡ್ದಿದ್ದು ನನ್ನ ಸಂಪಾದನೆ ಅಂತ ಹೇಳ್ಕೊಂಡು ಒಂದು ಖುಷಿ ಇರುವುದಿಲ್ವಾ? ಆದ್ರಿಂದ ನಾನು ಹೇಳ್ತಿರೋದು, ಬೇಕಾದರೆ ಗಂಡ ಲಕ್ಷ ದುಡಿಲಿ, ನಿಮ್ಮದು ಅಂತ ಹೇಳ್ಕೊಂಡು ಒಂದು ಸ್ವಲ್ಪ ಸಣ್ಣ ಸಂಪಾದನೆ ಆದರೂ ಇರಲಿ ಅಂತ ಹೇಳ್ಕೊಂಡು ಇದನ್ನು ಒಂದು ಸಲ ಮಾಡಿ ನೋಡಿ. 100ಗೆ 100% ಉಂಟಲ್ಲ ನಿಮ್ಮ ಕೆಲಸ ಆಗುತ್ತೆ. ಮತ್ತು ನಿಮಗೆ ಯೂಟ್ಯೂಬ್ ಮಾಡಬೇಕು ಅಂತ ಹೇಳ್ಕೊಂಡಿದ್ರೆ ಉಂಟಲ್ಲ, ಈ ಡಿಸೆಂಬರ್ ತಿಂಗಳು ತುಂಬ ಒಳ್ಳೆಯದು. ಯಾರೆಲ್ಲ ಡಿಸೆಂಬರ್ ತಿಂಗಳಲ್ಲಿ ಯೂಟ್ಯೂಬ್ ಓಪನ್ ಮಾಡ್ತಾರೆ ನೋಡಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಅವರಿಗೆಲ್ಲರಿಗೂ ಕೂಡ ಸಕ್ಸಸ್ ಸಿಕ್ಕಿದೆ, ಸಕ್ಸಸ್ ಸಿಗುತ್ತೆ. ಯಾಕಂತ ಹೇಳಿದರೆ ಯೂಟ್ಯೂಬ್ ಏನೇ ಮಾಡ್ತಾರೆ ಅಂತ ಹೇಳಿದರೆ, ನಿಮ್ಮದು ಇವು ವಿಡಿಯೋಗಳನ್ನೆಲ್ಲ ಹಾಕ್ತೀರ ನೋಡಿ ಉಂಟಲ್ಲ, ಜಾಸ್ತಿ ಜಾಸ್ತಿ ಜನರಿಗೆ ತಲುಪುವ ಹಾಗೆ ಮಾಡುತ್ತೆ. ಆದ್ರಿಂದ ಉಂಟಲ್ಲ, ಈ ತಿಂಗಳನ್ನು ಯಾವ ಕಾರಣಕ್ಕೂ ಕೂಡ ಬಿಡಬೇಡಿ, ಆಯ್ತಾ? ಇನ್ನು ಸ್ವಲ್ಪ ದಿನ ಇರುವುದು, ಆ ಸ್ವಲ್ಪ ದಿನದಲ್ಲೇ ನಿಮ್ಮ ಜೀವನ ಚೇಂಜ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಇವಾಗ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ನಾನು ಹೇಳ್ತಂದ್ರೆ ಬಿಸ್ನೆಸ್ ಬಗ್ಗೆ, ಬಿಸ್ನೆಸ್ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು ಅಂತ ಹೇಳ್ಕೊಂಡು. ಇವಾಗ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರೇಮಿಗಳಿರ್ತಾರೆ, ಆಯ್ತಾ? ಅಂದ್ರೆ ಲವರ್ಸ್ಗಳಿರ್ತಾರೆ. ಅವರು ನಿಮ್ಮನ್ನು ಇಗ್ನೋರ್ ಮಾಡಿ, ಹುಡುಗ ಆಗಲಿ ಹುಡುಗಿ ಆಗಲಿ, ಯಾರೋ ನಿಮ್ಮನ್ನು ಬಿಟ್ಟು ಹೋದ್ರು, ಹೋದವರು ಹೋದ್ರು, ನಿಮಗೆ ನೀವೊಂದು ಕಾಲ್ ಮಾಡಿದ್ರು ಕೂಡ ಪಿಕ್ ಮಾಡ್ತಾ ಇಲ್ಲ, ನಿಮ್ಮ ನಂಬರನ್ನು ಕೂಡ ಬ್ಲಾಕ್ ಮಾಡಿದ್ದಾರೆ, ನಿಮ್ಮ ಹತ್ರ ಮಾತಾಡ್ತಾ ಕೂಡ ಇಲ್ಲ, ಆಯ್ತಾ? ನೀವು ಯಾರು ಅಂತ ಗೊತ್ತಿಲ್ಲದೆ ಇರುವ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ನೀವೇನ್ ಮಾಡಿ ಅಂತ ಹೇಳಿದ್ರೆ, ಈ ಡಿಸೆಂಬರ್ 21ನೇ ತಾರೀಕು ದಿವಸ ಅವರು ನಿಮ್ಗೆ ದೇವರೇ ಉಂಟಲ್ಲ, ನಿಮ್ಗೆ ಆ ಹುಡುಗನ ಜೊತೆಗೆ ಅಥವಾ ಆ ಹುಡುಗಿಯ ಜೊತೆಗೆ ಉಂಟಲ್ಲ ಜೀವನ ಮಾಡಲಿಕ್ಕೆ ಯೋಗ್ಯತೆ ಇಲ್ಲ, ಅವನು ನಿಮ್ಗೆ ಯೋಗ್ಯ ಅಲ್ಲ, ಅವರು ನಿಮ್ಗೆ ಯೋಗ್ಯವಾದ ವ್ಯಕ್ತಿ ಅಲ್ಲ ಅಂತ ಹೇಳ್ಕೊಂಡು ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳ್ಕೊಂಡೇ ದೇವರು ಈ ತರ ಮಾಡಿರ್ತಾರೆ, ಆಯ್ತಾ? ಅವರನ್ನು ನಿಮ್ಮ ಜೀವನದಿಂದ ಬೇರೆ ಮಾಡ್ಲಿಕ್ಕೆ ನೋಡ್ತಾ ಇರ್ತಾರೆ. ನೀವು ಪದೇ ಪದೇ ಉಂಟಲ್ಲ, ದೇವರು ನಿಮ್ಮನ್ನು ಬೇರೆ ಮಾಡ್ಲಿಕ್ಕೆ ನೋಡ್ತಾ ಇದ್ರು ಕೂಡ ನಾವು ಪದೇ ಪದೇ ಇಲ್ಲ ನಾವು ಅಮರ ಪ್ರೇಮಿಗಳು ಅಂತ ಹೇಳ್ಕೊಂಡು ಒಟ್ಟಾಗ್ತಾ ಹೋದ್ರೆ ಉಂಟಲ್ಲ, ಮದುವೆ ಆದ ನಂತರ ನಿಮ್ಮ ಜೀವನ ಚೆನ್ನಾಗಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದಾದ್ರೂ ಒಂದು ಪುಟ್ಟ ವಿಷಯದಲ್ಲಿ ಜಗಳ ಬಂದ್ಕೊಂಡು ನೀವು ಬೇರೆ ಆಗಿ ಹೋಗ್ತೀರಾ. ಮದುವೆ ಆಗಿ ಬೇರೆ ಆಗೋದಕ್ಕಿಂತ ಉಂಟಲ್ಲ, ಇಂತಹ ಚಿಕ್ಕ ಚಿಕ್ಕ ಕಾರಣ ನಿಮಗೆ ಜಾಸ್ತಿ ಇಗ್ನೋರ್ ಮಾಡ್ತಾ ಇದ್ದಾರೆ, ಅಥವಾ ನಿಮಗೆ ಟೈಮ್ ಕೊಡ್ತಾ ಇಲ್ಲ, ನಿಮ್ಮ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ಆಯ್ತಾ? ನೀವು ಒಂದು ಏನಾದರೂ ಒಂದು ಮೆಸೇಜ್ ಮಾಡಿದರೆ ಅದಕ್ಕೆ ಇವತ್ತು ಮೆಸೇಜ್ ಮಾಡಿದರೆ ನಾಳೆ 2 ದಿವಸ ಬಿಟ್ಟು ರಿಪ್ಲೈ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮನ್ನು ಬಿಟ್ಟು ಬೇರೆ ಯಾವುದೋ ಒಂದು ಹುಡುಗ ಅಥವಾ ಹುಡುಗಿಯನ್ನು ನೋಡ್ತಾ ಇದ್ದಾರೆ. ಅದೆಲ್ಲ ನಿಮಗೆ ಗೊತ್ತಾದರೆ ಉಂಟಲ್ಲ, ದಯವಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿ. ಈ ಡಿಸೆಂಬರ್ 21ನೇ ತಾರೀಕಿಗೆ ಉಂಟಲ್ಲ, ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಮಧ್ಯಾಹ್ನ 12:21 ನಂತರ ಉಂಟಲ್ಲ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಎಣಿಸ್ಕೊಳ್ಳಿ. ಏನಂತ ಹೇಳಿದರೆ, ಯಾವ ಕಾರಣಕ್ಕೂ ಕೂಡ ನಾನು ಹಿಂದೆ ತಿರುಗಿ ನೋಡುವುದಿಲ್ಲ, ಆಯಿತಾ? ನಂದು ಒಂದು ಕಹಿ ಕೆಟ್ಟ ಘಟನೆ ಅಂತ ಹೇಳ್ಕೊಂಡು ಆ ವಿಷಯವನ್ನು ನಾನು ಮರೆತು ಬಿಡ್ತೇನೆ. ಮುಂದೆ ನನ್ನ ಜೀವನ ಒಳ್ಳೆಯದಾಗುವ ಹಾಗೆ ನೀನು ನೋಡ್ಕೊ ಅಂತ ಹೇಳ್ಕೊಂಡು ಒಂದು ಸಲ ಯೂನಿವರ್ಸ್ ಹತ್ರ ಹೇಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಯೋಗ್ಯವಾದ ವಸ್ತುವನ್ನೇ ಅಥವಾ ಯೋಗ್ಯವಾದ ವ್ಯಕ್ತಿಯನ್ನೇ ದೇವರು ನಿಮಗೆ ಕರುಣಿಸ್ತಾರೆ, ಆಯ್ತಾ? ದೇವರು ಬರುವ ಹಾಗೆ ಮಾಡ್ತಾರೆ. ಅದರ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಲೈಫ್ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಿಮಗೆ ಗೊತ್ತಾಗುತ್ತೆ, ನಿಮಗೆ ಯಾರಾದರೂ ಒಬ್ಬರು ಹೊಸ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತ ಹೇಳಿದ ಕೂಡಲೇ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ವ್ಯಕ್ತಿಗಳು ಬಂದ ನಂತರ ನಿಮಗೆ ಎಲ್ಲ ಮನೆಯಲ್ಲಿ ಕೆಟ್ಟ ಘಟನೆಗಳು ನಡೀಲಿಕ್ಕೆ ಸ್ಟಾರ್ಟ್ ಆಗ್ತದೆ, ನಿಮ್ಮ ಜೀವನದಲ್ಲಿ ಕೆಟ್ಟದಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ರೀತಿ ಉಂಟಲ್ಲ, ಯಾರಾದರೂ ಒಂದು ಬೇರೆ ವ್ಯಕ್ತಿ ಬಂದರು ಅಂತ ಹೇಳ್ಕೊಂಡು ಹೇಳಿದ ನಂತರ ಜೀವನದಲ್ಲಿ ನಿಮಗೆ ಚೇಂಜಸ್ ಆಗೋದು ಕಾಣಿಸ್ತದೆ, ಒಳ್ಳೇದಾಗ್ತದೆ, ಯಾವುದೋ ವಿಷಯದಲ್ಲಿ ಒಳ್ಳೇದಾಗೋದು ಅಥವಾ ಏನಾದರೂ ಒಂದು ಘಟನೆ ನಡೀತಾ ನಡೀತದೆ. ಅದರಿಂದ ಹಳೆಯದನ್ನೇ ಎಣಿಸ್ಕೊಂಡು ಅಳುವ ಬದಲು, ಆಲೋಚನೆ ಮಾಡಿಕೊಂಡು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡುವ ಬದಲು ನಿಮ್ಮ ಜೀವನದಲ್ಲಿ ನೀವು ಹೇಗೆ ಮುಂದೆ ಬರುವುದು ಅಂತ ಹೇಳ್ಕೊಂಡು ಆಲೋಚನೆ ಮಾಡಿ, ಆಯಿತಾ? ನೀವು ಉಂಟಲ್ಲ ಮುಂದೆ ಬಂದರೆ, ನೀವು ಸ್ವಲ್ಪ ಹಣ ಸಂಪಾದನೆ ಮಾಡಿದರೆ ನೋಡಿ, ನಿಮ್ಮ ಅಕ್ಕನ ರೂಪದಲ್ಲಿ ಅಥವಾ ಅಮ್ಮನ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ, ಏನಂತ ಹೇಳಿದರೆ, ನೀವು ಸ್ವಲ್ಪ ಹಣ ಸಂಪಾದನೆ ಮಾಡಿದರೆ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ನೋಡಿ, ಅವರು ಆಮೇಲೆ ಕೊರಗುಕೊಂಡು ಕೂತ್ಕೊಳ್ತಾರೆ. ಏನಂತ ಹೇಳಿದ್ರೆ, ಛೇ ಇಷ್ಟು ಒಳ್ಳೆ ಹುಡುಗನನ್ನು ನಾನು ಬಿಟ್ಟೆ, ಅಥವಾ ಇಷ್ಟು ಒಳ್ಳೆ ಹುಡುಗಿಯನ್ನು ನಾನು ಬಿಟ್ಟೆ.
ಅವರನ್ನು ಮದುವೆ ಆಗಿದ್ರೆ ನಾನು ಅವ್ರ ಜೀವನದಲ್ಲಿ ನಾನು ಚೆನ್ನಾಗಿರ್ತಾ ಇದ್ದೆ, ಇವಾಗ ನೋಡು ನನ್ನ ಜೀವನ ಹೇಗಾಗಿದೆ ಅಂತ ಹೇಳ್ಕೊಂಡು ಅವರು ಆಮೇಲೆ ಕೊರಗುವಂತಹ ಪರಿಸ್ಥಿತಿ ಬರುತ್ತೆ. ಅಷ್ಟರೊಳಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ದೇವರೇ ಉಂಟಲ್ಲ, ನಿಮಗೆ ತಕ್ಕಂತಹ ನಿಮಗೆ ಯೋಗ್ಯವಾದಂತಹ ಹುಡುಗ ಅಥವಾ ಹುಡುಗಿಯನ್ನು ಕೊಟ್ಟಿರ್ತಾರೆ. ಹೋದವರು ನೋಡಿ ನಿಮ್ಮನ್ನು ಎಣಿಸಿ ಎಣಿಸಿ ಉಂಟಲ್ಲ ಅಳುವ ರೀತಿಯಲ್ಲಿ ಮಾಡ್ತದೆ. ಅದೇ ರೀತಿಯಲ್ಲಿ ಹೊಸದಾಗಿ ಬಂದಿರುವ ವ್ಯಕ್ತಿ ಉಂಟಲ್ಲ, ನಿಮ್ಮ ಜೀವನದಲ್ಲಿ ಚೇಂಜಸ್ ತರ್ತಾರೆ, ಆಯ್ತಾ? ಯಾವತ್ತೂ ಕೂಡ ಫಸ್ಟು ಸಿಗುತ್ತೆ ನೋಡಿ, ಅದು ನಿಮಗೆ ಶಾಶ್ವತ ಅಲ್ಲ, ಅದು ಒಳ್ಳೆಯದಲ್ಲ. ಆದರೆ ಎರಡನೇ ಕಡೆಗೆ ಸಿಗುತ್ತೆ ನೋಡಿ, ಎರಡನೇ ಸಲ ಸಿಗುವ ವಸ್ತು ಯಾವತ್ತೂ ಕೂಡ ಅದು ದೇವರೇ ಕಳಿಸಿದ ವ್ಯಕ್ತಿ ಆಗಿರ್ತಾರೆ ಅಥವಾ ಏನು ವಸ್ತು ಆಗಿರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಾನು ಕೆಲವರಿಗೆ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಫಸ್ಟು ಹೋದ ವ್ಯಕ್ತಿ ಹೋಗ್ಲಿ, ಆಯ್ತಾ, ಎರಡನೇದು ಸಿಗ್ತದೆ ನೋಡಿ, ಅವರು ನಿಮಗೆ ಸಾಕ್ಷಾತ್ ದೇವರೇ ನಿಮಗೆ ಕರುಣಿಸಿರ್ತಾರೆ, ಅವರ ಜೊತೆಗೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು. ಇದನ್ನು ನಾನು ಮದುವೆ ಆಗದೆ ಇರುವ ಮಕ್ಕಳಿಗೆ ಹೇಳ್ತಾ ಇರೋದು ಆಯ್ತಾ. ಯಾಕೆಂತ ಹೇಳಿದ್ರೆ ಕೆಲವರು ಎಣಿಸ್ಕೊಳ್ತಾರೆ ಏನಂತ ಹೇಳಿದ್ರೆ, ನಮಗೆ ಮದುವೆ ಆಗಿದೆ, ನಮ್ಮದು ಗಂಡ ಸರಿ ಇಲ್ಲ, ನಮಗೆ ಗಂಡ ಪ್ರಾಬ್ಲಮ್ ಉಂಟು, ಆಯ್ತಾ, ಅವನು ಸರಿ ಇಲ್ಲ, ಅವನನ್ನು ಬಿಟ್ಟರೆ ಎರಡನೇದು ಒಳ್ಳೇದು ಸಿಗ್ತದೆ ಅಂತ ಹೇಳ್ಕೊಂಡು ಹಾಗೆಲ್ಲ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ ಫಸ್ಟ್ ಇದೇ ನಮಗೆ ಸರಿಯಾಗಿ ಸಿಗಲಿಲ್ಲ ಅಂತ ಹೇಳಿದ ಕೂಡಲೇ ಮದುವೆ ಆಗುವಾಗ ಎರಡನೇದು ಹೇಗೆ ಸಿಗ್ತದೆ? ನಮಗೆ ಹೊಸ ಫಸ್ಟಿನವರ ಹತ್ರ ಜೊತೆಗೆ ಚೆನ್ನಾಗಿ ಬಾಳಲಿಕ್ಕೆ ಜೀವನ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ ಕೂಡಲೇ ಎರಡನೇವ್ರ ಹತ್ರ ಆಗ್ತದ? ಸಾಧ್ಯವೇ ಇಲ್ಲ. ಆದ್ರಿಂದ ನಾನು ಹೇಳ್ತಾ ಇರೋದು, ನಾನು ಅದು ಮದುವೆ ಆಗದೆ ಇರುವವರಿಗೆ ಮಾತ್ರ, ಮಕ್ಕಳಿಗೆ ಮಾತ್ರ ಹೇಳಿದ್ದು. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರಾದ್ರೂ ಕೈ ಕೊಟ್ಟು ಅಂತ ಹೇಳಿದ್ರೆ ಡಿಪ್ರೆಷನ್ಗೆ ಹೋಗುದು, ಆಯ್ತಾ, ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋದು, ಅಥವಾ ಏನಾದ್ರೂ ಒಂದು ತೊಂದರೆ ಮಾಡ್ಕೊಳ್ಳೋದು, ಅವರ ಜೀವಕ್ಕೆ ಅವರು ಏನಾದ್ರೂ ಪ್ರಾಬ್ಲಮ್ ಮಾಡ್ಕೊಳ್ಳೋದು, ಹಾಗೆಲ್ಲ ಮಾಡ್ತಾರೆ. ಅಂಥವರಿಗೆ ಹೇಳಿದ್ದು. ಮದುವೆ ಆದ ನಂತರ ಕೂಡ ನಿಮ್ಮ ಜೀವನ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಬೇಡ, ಅವ್ರ ಹತ್ರ ಇರ್ಲಿಕ್ಕೆ ಅಗತ್ಯ ಇಲ್ಲ, ನಮಗೆ ಇಷ್ಟ ಆಗುದಿಲ್ಲ, ಅವ್ರ ಹತ್ರ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಬಿಟ್ಟು ಹೋಗಿಬಿಟ್ರೆ ಎರಡನೇ ಮದುವೆ ಆಗ್ಲಿಕ್ಕೆ ಯಾವ ಕಾರಣಕ್ಕೂ ಕೂಡ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಅದು ಕೂಡ ನಿಮ್ದು ಚೆನ್ನಾಗಿರುವುದಿಲ್ಲ. ಎರಡನೇದು ಸರಿ ಇಲ್ಲ ಅಂತ ಹೇಳ್ಕೊಂಡು ಮೂರನೇದಾಗ್ತೀರಾ, ಮೂರನೇದು ಸರಿ ಇಲ್ಲ ಅಂತ ಹೇಳ್ಕೊಂಡು ನಾಲ್ಕನೇದಾಗ್ತೀರಾ, ಆಗೋದೇ ಇಲ್ಲ. ಆದ್ರಿಂದ ನಾನು ಹೇಳ್ತಾ ಇರೋದು ಬೇಡ, ಆಯ್ತಾ. ಒಂದರಲ್ಲಿ ನಿಮ್ಗೆ ಆಗುದಿಲ್ಲ ಅಂತ ಹೇಳಿಕೊಳ್ಳಿ, ಅಲ್ಲಿಗೆ ಸ್ಟಾಪ್ ಮಾಡಿ, ಮುಂದಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಮಕ್ಕಳ ಭವಿಷ್ಯ ಮಾತ್ರ ನೀವು ನೋಡಿಕೊಂಡು ಜೀವನ ಮಾಡಿಕೊಂಡು ಹೋಗಿ. ಯಾಕಂತ ಹೇಳಿದ್ರೆ ನನ್ನ ಮಾತು ಕೆಲವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ, ಆದ್ರಿಂದ ನಾನು ಹೇಳ್ತಾ ಇರೋದು, ಆಯ್ತಾ. ನಿಮ್ಮ ಜೀವನದಲ್ಲಿ ಏನೇ ಬದಲಾವಣೆ ಆಗಬೇಕು, ಏನೇ ನಿಮ್ಮ ಜೀವನದಲ್ಲಿ ಚೇಂಜಸ್ ಆಗಬೇಕು, ಇಷ್ಟು ವರ್ಷ ನಾನು ಕಷ್ಟ ಅನುಭವಿಸಿದ್ದೇನೆ, ಈ ವರ್ಷದಿಂದ ನಮಗೆ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇದ್ರೆ ಉಂಟಲ್ಲ, December 21 ತುಂಬ ಒಳ್ಳೆಯ ದಿನ. ಆ ದಿವಸ ಉಂಟಲ್ಲ, ದಯವಿಟ್ಟು ನಿಮಗೆ ಏನೆಲ್ಲ ಆಸೆ ಉಂಟು ನೋಡಿ, ಆ ಆಸೆನೆಲ್ಲ ಈಡೇರಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಹಿಂದೆ ನಡೆದ ಕಹಿ ಘಟನೆಗಳನ್ನೆಲ್ಲ ಆ ಡಿಸೆಂಬರ್ 21ನೇ ತಾರೀಕಿಗೆ ಬಿಟ್ಟು ಬಿಡಿ. ಹಿಂದೆ ಯಾವುದೇ ಕಹಿ ಘಟನೆ ಆಗಿರಲಿ ಅದು ನಿಮಗೆ ಅದು ಬೇಡ, ಮುಂದೆ ಆಗುವುದರ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತಾ ಹೋಗಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.